ರಾಜ್ಯದಲ್ಲೇ ಅತಿ ಹೆಚ್ಚು ಆದಾಯ ಗಳಿಸುವ ಸಾಲಿನಲ್ಲಿ 1ನೇ ಮತ್ತು 4ನೇ ಸ್ಥಾನದಲ್ಲಿರುವ ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಳದ ಸೇವಾ ದರವನ್ನು ದೇವಸ್ಥಾನದ ಆಡಳಿತ ಮಂಡಳಿ 50% ರಿಂದ 100ರಷ್ಟು ಏರಿಕೆ ಮಾಡಿ ಪರಿಷ್ಕರಿಸಿದೆ. ಕಟೀಲು ದೇವಳದಲ್ಲಿ ಸೇವಾ ದರ 20 ರೂಪಾಯಿ ಇದ್ದ ಪಂಚಕಜ್ಜಾಯ 40 ರೂಪಾಯಿಗೆ, 20 ರೂಪಾಯಿಯ ಲಡ್ಡು ಪ್ರಸಾದ 60 ರೂಪಾಯಿಗೆ, 100 ರೂಪಾಯಿಯ ಸೆಟ್ ಪ್ರಸಾದ 150 ರೂಪಾಯಿಗೆ, 60 ರೂಪಾಯಿ ಇದ್ದ ತ್ರಿಮಧುರ ನೈವೇದ್ಯ 90 ರೂಪಾಯಿಗೆ, 10 ರೂಪಾಯಿ ಇದ್ದ ಕಾರ್ತಿಕ ಪೂಜೆ 25 ರೂಪಾಯಿಗೆ, 120 ರೂಪಾಯಿ ಇದ್ದ ಹೂವಿನ ಪೂಜೆ 220 ರೂಪಾಯಿಗೆ, 30 ರೂಪಾಯಿ ಇದ್ದ ಕುಂಕುಮಾರ್ಚನೆ 50 ರೂಪಾಯಿಗೆ, 60 ರೂಪಾಯಿಯ ದುರ್ಗಾ ನಮಸ್ಕಾರ 140 ರೂಪಾಯಿಗೆ, 1000 ರೂಪಾಯಿ ಇದ್ದ ಸರ್ವಸೇವೆ 2000 ರೂಪಾಯಿಗೆ, 3000ದ ರಂಗಪೂಜೆ 6000 ರೂಪಾಯಿಗೆ, 170 ರೂಪಾಯಿಯ ಮಹಾಪೂಜೆ 450 ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಉಳಿದ ಸೇವೆಗಳಲ್ಲಿ 80% ರಿಂದ 100ರಷ್ಟು ಏರಿಕೆ ಮಾಡಲಾಗಿದೆ. ಅಕ್ಟೋಬರ್ 1ರಿಂದ ಹೊಸ ಸೇವಾ ದರ ಜಾರಿಗೆ ಬರಲಿದ್ದು, ನವರಾತ್ರಿ ವೇಳೆ ಭಕ್ತರಿಗೆ ದೊಡ್ಡ ಶಾಕ್ ನೀಡಲಿದೆ. ಕಟೀಲು ದೇವಳದಲ್ಲಿ ಚಂಡಿಕಾಯಾಗ ಸೇರಿದಂತೆ 14 ಸೇವೆಗಳನ್ನು ಪಟ್ಟಿಯಲ್ಲೇ ನೀಡದೆ ತಮಗಿಷ್ಟ ಬಂದಂತೆ ಸೇವಾ ಶುಲ್ಕ ಪಡೆದುಕೊಳ್ಳಲಾಗುತ್ತಿದೆ ಎಂಬ ಆರೋಪವೂ ಇದೆ. ಕಟೀಲು ದೇವಳದ ಮೊಕ್ತೇಸರ ವಿವಾದ ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿದ್ದು, ಅಧಿಕಾರ ವ್ಯಾಪ್ತಿಯನ್ನು ಮೀರಿ ದರ ಏರಿಕೆ ಮಾಡಲಾಗಿದೆ. ನಾಲ್ವರು ಅರ್ಚಕರಿಗೆ ದೇವಾಲಯದ ಆದಾಯದ ಲೆಕ್ಕಾಚಾರದಲ್ಲಿ ಸೇವಾ ಬಟವಾಡೆ ಲಭಿಸುತ್ತಿದ್ದು, ಈಗ ದರ ಏರಿಕೆ ಮಾಡಿದ ಕಾರಣ ಅರ್ಚಕರಿಗೆ ಸಿಗುವ ಸೇವಾ ಬಟವಾಡೆಯು 2 ಪಟ್ಟು ಹೆಚ್ಚಾಗಲಿದೆ. ಇನ್ನು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಸೇವಾ ದರಗಳಲ್ಲೂ ಏರಿಕೆಯಾಗಿದೆ. ಪರಿಷ್ಕೃತ ದರ ಸೆಪ್ಟೆಂಬರ್ 1ರಿಂದಲೇ ಜಾರಿಯಾಗಿದೆ ಎಂದು ವ್ಯವಸ್ಥಾಪನಾ ಸಮಿತಿ ತಿಳಿಸಿದೆ. ದೇವಳದ ಆದಾಯ ಹೆಚ್ಚಿಸುವ ದೃಷ್ಟಿಯಿಂದ ಕೆಲವು ಪ್ರಮುಖ ಸೇವೆಗಳ ದರ ಹೆಚ್ಚಿಸಲಾಗಿದೆ. 2010ರ ನವೆಂಬರ್ನಲ್ಲಿ ಕೊನೆಯ ಬಾರಿ ಪರಿಷ್ಕರಣೆ ಮಾಡಲಾಗಿತ್ತು. 15 ವರ್ಷದ ಬಳಿಕ 40 ಸೇವೆಗಳ ದರ ಪರಿಷ್ಕರಣೆ ಮಾಡಲಾಗಿದೆ ಎಂದು ಸಮಿತಿ ತಿಳಿಸಿದೆ. ದೇವರ ನಾಡು ಎಂದೇ ಹಿರಿಮೆ ಪಡೆದುಕೊಂಡ ಕೇರಳ ದೇವಸ್ಥಾನಗಳಲ್ಲಿ ಮಾತ್ರ ಪ್ರತಿಯೊಂದು ಸೇವೆಗಳ ದರ ಭಕ್ತರಿಗೆ ಕೈಗೆಟುಕುವಂತಿದೆ. ಒಂದು ವೇಳೆ ದರ ಏರಿಕೆ ಮಾಡಬೇಕಾದರೂ ಅದಕ್ಕೆ ಸ್ಪಷ್ಟ ಕಾರಣ ನೀಡಿ ರಾಜ್ಯ ಸರ್ಕಾರದ ಅನುಮತಿಯನ್ನ ಪಡೆದುಕೊಳ್ಳಲೇಬೇಕು. ಇನ್ನು ಈ ಕುರಿತಾಗಿ ಸ್ಪಷ್ಟನೆ ನೀಡಿರುವಂತಹ ಕಟೀಲು ದೇವಳದ ಆಡಳಿತ ಸಮಿತಿ, ಕಟೀಲು ದೇವಸ್ಥಾನದ ಸೇವಾ ದರ ಪರಿಷ್ಕರಣೆ ನಿರ್ಧಾರ ಆಡಳಿತ ಮಂಡಳಿಯದ್ದೇ ಹೊರತು ರಾಜ್ಯ ಸರ್ಕಾರದಲ್ಲ ಎಂದಿದೆ. ಕಟೀಲು ದೇಗುಲದಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ದೇಗುಲದ ಆಡಳಿತ ಮಂಡಳಿ ಅಧ್ಯಕ್ಷ ಕೊಡೆತ್ತೂರುಗುತ್ತು ಸನತ್ ಕುಮಾರ್ ಶೆಟ್ಟಿ ಹಾಗೂ ಅನುವಂಶಿಕ ಅರ್ಚಕ ಹರಿನಾರಾಯಣದಾಸ ಆಸ್ರಣ್ಣ ಅವರು, ಈ ಹಿಂದೆ ಕಟೀಲಿನಲ್ಲಿ 2018ರಲ್ಲಿ ಸೇವಾ ದರ ಪರಿಷ್ಕರಣೆ ಮಾಡಿದಾಗ ಅಕ್ಕಿ, ತೆಂಗಿನಕಾಯಿ, ಹೂವಿನ ದರ ಇದ್ದದಕ್ಕೂ ಈಗ ಇರುವ ದರಕ್ಕೂ 60ರಿಂದ 70 ಹೆಚ್ಚಳವಾಗಿದೆ. ಅರ್ಚಕರು, ದೇವಳದ ಸಿಬ್ಬಂದಿ ವೇತನವು 20% ರಿಂದ 40ರಷ್ಟು ಜಾಸ್ತಿಯಾಗಿದೆ. ಭಕ್ತರ ಸೇವೆಯ ಹಣದಿಂದಲೇ ದೇವಳದ ಖರ್ಚು, ಶಾಲಾ ಕಾಲೇಜುಗಳ ಖರ್ಚು, ವೇತನ ನಿವಾರಿಸಬೇಕು. ಆದ್ದರಿಂದ ಸೇವಾ ದರ ಹೆಚ್ಚಳ ಮಾಡುವುದು ಅನಿವಾರ್ಯವಾಗಿತ್ತು ಎನ್ನುತ್ತಾರೆ. ಸಹಾಯಕ ಆಯುಕ್ತರ ಸೂಚನಾ ಫಲಕ ಸೇರಿದಂತೆ ಸ್ಥಳೀಯ ಸೂಚನಾ ಫಲಕಗಳಲ್ಲಿ ಮಾಹಿತಿಯನ್ನ ನೀಡಲಾಗಿದ್ರೂ ಯಾರೂ ಆಕ್ಷೇಪ ಮಾಡಿಲ್ಲ. ಹಿಂದೂ ದೇವಸ್ಥಾನಗಳ ವಿರುದ್ಧ ಷಡ್ಯಂತ್ರ ಮಾಡುವವರು ಹಿಂದೂ ದೇವಸ್ಥಾನಗಳ ಅಭಿವೃದ್ಧಿ ಆಗಬಾರದು, ಇಲ್ಲಿ ಹಿಂದೂಗಳು ಸೇವೆ ಸಲ್ಲಿಸಬಾರದು ಎಂಬ ಮನಸ್ಥಿತಿಯ ಮಂದಿ ಸೇವಾದರದ ನೆಪ ಮಾಡಿ ಕ್ಷೇತ್ರದ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ಹೇಳಿದ್ದಾರೆ.
ಆಕ್ಷೇಪಣೆ ಇದ್ದರೆ ಆಕ್ಷೇಪಣೆ ಹಾಕ್ಬೋದು. ದೇವಸ್ಥಾನದ ನೋಟಿಸ್ ಬೋರ್ಡು ಮತ್ತು ಎಲ್ಲ ಸ್ಥಳೀಯ ಸಂಸ್ಥೆಗಳು ಮತ್ತು ಈ ಬ್ಯಾಂಕ್, ಪೋಸ್ಟ್ ಆಫೀಸ್ ಮತ್ತು ಪಟ್ಟಣ ಪಂಚಾಯತ್ ಎಲ್ಲ ಕಡೆಯಲ್ಲಿ, DC office, AC office ಎಲ್ಲ ಕಡೆಯಲ್ಲೂ ನಾವು ಆಕ್ಷೇಪಣೆಗಳನ್ನು ಪ್ರಕಟಿಸಿದ್ದೇವೆ. ಯಾರೂ ಆಕ್ಷೇಪಣೆ ಒಂದೂವರೆ ವರ್ಷದಿಂದ ಯಾರೂ ಹಾಕಲಿಲ್ಲ. ಈಗ ಸೇವಾದರ ನಿಗದಿ ಮಾಡಿದ ಮೇಲೆ, ಯಾಕೆ ಹೇಳಿದರೆ ಅವರು ದೇವಸ್ಥಾನ ನೋಡುವುದೇನಿಲ್ಲ, ದೇವಸ್ಥಾನ ನೋಡುವವರೆಲ್ಲವರು. ಸೇವಾದರ ನಿಗದಿ ಆಯ್ತಲ್ಲ, ನಾವು ಪೇಪರಲ್ಲಿ ಕೊಟ್ಟೆವು ಮತ್ತು ಇಲ್ಲಿ ಬೋರ್ಡ್ ಹಾಕಿದ್ದೇವೆ. ನಿಗದಿಯಾದ ಮೇಲೆ ಆಕ್ಷೇಪಣೆ ಮಾಡಿ ಹಿಂದೂ ದೇವಸ್ಥಾನಗಳಿಗೆ ಹಿಂದೂ ಭಕ್ತರು ಬರುವುದನ್ನು ಕಡಿಮೆ ಮಾಡಬೇಕು, ದೇವಸ್ಥಾನಕ್ಕೆ ಆದಾಯ ಕಡಿಮೆ ಮಾಡಬೇಕು, ಹಿಂದೂಗಳ ಒಂದು ಒಗ್ಗಟ್ಟನ್ನು ಪ್ರತಿಷ್ಠಿಸುವಂತಹ ಕೇಂದ್ರ ದೇವಸ್ಥಾನವನ್ನು ಇಲ್ಲವಾಗಿಸಬೇಕು ಎನ್ನುವಂತಹ ಉದ್ದೇಶದಿಂದ ಕೆಲವರು ಮಾಡಿದ್ದು.